ಲಾಯರ್ಗಳು ಮಾಡ್ತಾ ಇದ್ದಾರೆ ನಮ್ಮ ವಕೀಲರುಗಳು ಮಾತು ಮಾಡ್ತಾ ಇದ್ದಾರೆ ಈಗಾಗಲೇ ನಾವು ರಾಜ್ಯಪಾಲರ ಆದೇಶವನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದೀವಿ ರಿಟ್ ಪಿಟಿಷನ್ ಹಾಕಿದ್ದೀವಿ ಕೇಳಿಸ್ತಾ ಇಲ್ವಾ ಇಲ್ವಾಟೀಶನ್ ಹಾಕಿದೀವಿ ಕ್ವಾಶ್ಗೆ ಮತ್ತು ಇಂಟ್ರೀಮ್ ರಿಲೀಫ್ ಕೊಡಿ ಅಂತ ಈ ಪಿಟಿಷನ್ ಮೇಲೆ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ನನ್ನ ಪರವಾಗಿ ಅಭಿಷೇಕ್ ಮನು ಸಿಂಗ್ವಿ ವಿ ಬರ್ತಾ ಇದ್ದೀರಿ ಹಿರಿಯ ವಕೀಲರು ಅವ್ರು ಇದ್ದಾರೆ ಅವರು ಆರ್ಗ್ಯುಮೆಂಟ್ ಮಾಡ್ತಾರೆ ನೋಡೋಣ ನ್ಯಾಯಾಲಯದಲ್ಲಿ ನ್ಯಾಯದಲ್ಲಿ ನಮಗೆ ವಿಶ್ವಾಸ ಇದೆ ನ್ಯಾಯ ನ್ಯಾಯಾಲಯದಲ್ಲಿ ನಮಗೆ ಪರಿಹಾರ ಸಿಗ್ತದೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ಇದೆ ಯಾಕಂದರೆ ನಾನು ಏನೂ ತಪ್ಪೇನೂ ಮಾಡಿಲ್ಲ ನಾನು ಅಂತ ಇದ್ದರೆ ನಾನೇನು ತಪ್ಪು ಮಾಡಿದ್ದೆ ಅದರಿಂದ ಮೈ ಕಾನ್ಸಿಯಸ್ ಇಸ್ ವೆರಿ ಕ್ಲಿಯರ್ ಮೈ ಕಾನ್ಸಿಯಸ್ ಇಸ್ ವೆರಿ ಕ್ಲಿಯರ್ ನಾನು ರಾಜಕೀಯದಲ್ಲಿ ಮಂತ್ರಿಯಾಗಿಯೇ ನಲವತ್ತು ವರ್ಷಗಳಾಯಿತು ನಿನ್ನೆಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಆಗಸ್ಟ್ ಹದಿನೇಳನೇ ತಾರೀಕಿಗೆ ನಲವತ್ತು ವರ್ಷಗಳ ನಲವತ್ತು ವರ್ಷಗಳಲ್ಲಿ ಯಾವುದೇ ಕಪ್ಚುಕ್ಕಿ ಇಲ್ಲ ನನ್ನ ರಾಜಕೀಯ ಜೀವನ ಚೆನ್ನಾಗಿ ಪುಸ್ತಕ ಇದಾಗಿದೆ ಅದು ನಿಮಗೂ ಗೊತ್ತಿದೆ ಇಡೀ ರಾಜ್ಯದ ಜನತೆಗೂ ಗೊತ್ತಿದೆ ಜನರ ಆಶೀರ್ವಾದದಿಂದ ಇಲ್ಲಿವರೆಗೆ ರಾಜಕೀಯ ಮಾಡ್ಕೊಂಡು ಬಂದಿದ್ದೀನಿ ಜನರ ಸೇವೆಯಿಂದ ಮಾಡ್ಕೊಂಡು ಬಂದಿದ್ದೀನಿ ಸರ್ ಹಿಂದೆ ಸರ್ ರೀಡು ರೀಡು ಪ್ರಕರಣ ಇರ್ಬೋದು ಹೋಬ್ನಾಟ್ ಪ್ರಕರಣ ಎರಡು ಸಾವಿರ ಮೇಲೆ ಆರೋಪ ಬಂದಿತ್ತು ರೀಡು ಪ್ರಕರಣ ಕೆಂಪಣ್ಣ ಆಗಲೇ ಕೊಟ್ಟರೆ ವರದಿ ಏನಿತ್ತು ಗೊತ್ತಾಗಿಲ್ಲ ನೀವು ಡೌಟ್ ವಾಚ್ ಸರ್ಕಾರ ವಾಪಸ್ ಕೊಟ್ಟ್ರಿ ಆರೋಪ ಇಲ್ಲ ಅಂತ ಹೆಂಗೆ ಹೇಳ್ತೀರಿ ಸರ್ ನಾವು ಹಿಂದೆ ನಿಮ್ಮ ಮೇಲೆ ಯಾವ ಆರೋಪ ಮಧ್ಯದಲ್ಲಿ ಯಾಕೆ ಪ್ರಶ್ನೆ ಕೇಳಿದೆ ಅಲ್ಲಪ್ಪ ನಾನು ಮಧ್ಯದಲ್ಲಿ ಯಾವಾಗಲೂ ಮಧ್ಯದಲ್ಲಿ ಪ್ರಶ್ನೆ ಕೇಳ ಬೇಕು ಆಮೇಲೆ ಕೇಳಬೇಕು ನೋಡಮ್ಮ ನಾನು ಹೇಳ್ಬಿಡ್ತೇನೆ ಸೊ ನಾನು ನಮ್ಮ ರಾಜಕೀಯ ಜೀವನ ತೆರೆದ ಪುಸ್ತಕ ಇದ್ದಾಗಿ ಈ ರಾಜ್ಯದ ಜನರಿಗೆ ಗೊತ್ತಿದೆ ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತೇಳಿ ಮಾಡಿಲ್ಲ ಮಾಡೋದು ಇಲ್ಲ ಇವತ್ತವರಿಗೆ ಮಾಡಲ್ಲ ಈ ರಾಜಭವನವನ್ನು ಉಪಯೋಗಿಸ್ಕೊಂಡು ಬಿ ಜೆ ಪಿಯವರು ಜೆ ಡಿ ಎಸ್ನವರು ಕೇಂದ್ರ ಸರ್ಕಾರದವರು ಷಡ್ಯಂತ್ರ ಇದ್ದಾರೆ ನನಗೆ ಮಶಿ ಬಳಿಬೇಕು ಅಂತೇಳಿ ರಾಜಕೀಯ ದುರುದ್ದೇಶದಿಂದ ಇದು ಮಾಡ್ತಾ ಇರ್ತಕ್ಕಂಥ ಎಲ್ಲ ಪ್ರತಿಭಟನೆ ಮಾಡ ಈಗ ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ ರಾಜಕೀಯವಾಗಿ ಅದನ್ನು ನಾವು ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಲೀಗಲ್ ಫೈಟು ಕೂಡ ಮಾಡ್ತೀವಿ ಪೊಲಿಟಿಕಲ್ ಫೈಟು ಕೂಡ ಮಾಡ್ತೀವಿ ನಾವು ಇಲ್ಲ ಡೆಲ್ಲಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಮೊನ್ನೆ ಖರ್ಗೆ ಅವರು ಅಧ್ಯಕ್ಷರು ಇಲ್ಲಿ ಬಂದಿದ್ರಲ್ಲ ಅಂತ ಭೇಟಿ ಮಾಡಿದ್ದೀನಿ ಶುಕ್ರವಾರ ನಾನು ಬರ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ ನೀನು ಬಹಳ ಡೆಲ್ ಕಾಣಿಸ್ತಾ ನನ್ನ ಯಾಕೆಯ ಡೆಲ್ ಕಾಣಿಸ್ತಾ ಇದೆಯಾ ನಾ ಇನ್ನೂ ಈ ರಾಜಕೀಯದಲ್ಲಿ ಹೋರಾಟ ಇದೆಯಲ್ಲ ಈ ಹೋರಾಟ ಮಾಡುವಾಗ ಇನ್ನೂ ಹೆಚ್ಚು ನನಗೆ ಜೋಶ್ ಬರ್ತದೆ ನಿರಂತರ ನಿರಂತರವಾಗಿ ಮಾಡ್ಕೊಬೋದಿದೀನಿ ಹಿಂದಿನೂ ಮಾಡಿದ್ದೀನಿ ಈಗಲೂ ಮಾಡ್ತೀನಿ ಮುಂದಿನೂ ಮಾಡ್ತೀನಿ ಯಾಕಂದರೆ ಅವ್ರಿಗೆ ಭಯ ಯಾಕೆ ನಾನು ಬಡವ್ರ ಪರವಾಗಿದ್ದೀನಲ್ಲ ನಂಬರ್ ಒನ್ ಅನೇಕ ಗ್ಯಾರಂಟಿಗಳು ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಅವ್ರು ಏನು ತಿಳ್ಕೊಂಡಿದ್ದಾರೆ ಅಂದರೆ ಸಿದ್ದರಾಮಯ್ಯನವ್ರನ್ನ ರಾಜಕೀಯವಾಗಿ ಮುಗಿಸಿದರೆ ಇಡೀ ಕಾಂಗ್ರೆಸ್ ಪಕ್ಷವನ್ನು ಮುಗಿಸ್ಬೇಕು ಮುಗಿಸ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಆ ಭ್ರಮೆ ಈಡೇರಲ್ಲ ಅವರು ಕರೆದ್ರಿಂದ ಕರೆದಿದ್ದೀವಿ ಅಷ್ಟೇ